Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ BLO ಆ್ಯಪ್ನಲ್ಲಿ DSE ಅಂದರೆ ಡೆಮೋಗ್ರಾಫಿಕ್ ಸಿಮಿಲರ್ ಎಂಟ್ರೀಸ್, ನಮ್ಮ ಮತಗಟ್ಟೆಯಲ್ಲಿ ಎಷ್ಟು ಈ ರೀತಿಯ ಸಿಮಿಲರ್ ಎಂಟ್ರೀಸ್ ಇದೆ, ಹಾಗೆಯೇ ನಮ್ಮ ಪಾರ್ಟಲ್ಲಿದೆಯಾ ಅಥವಾ ವಿತಿನ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿದೆಯಾ ಅಥವಾ ಔಟ್ ಆಫ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿದೆಯಾ ಅಂತೇಳಿ ನಾವು ನೋಡಿಕೊಂಡು ಹೇಗೆ ಅದನ್ನು ಚೆಕ್ ಲಿಸ್ಟ್ ಸಬ್ಮಿಷನನ್ನು ಮಾಡುವುದು ಎನ್ನುವುದನ್ನು ನೋಡೋಣ. ಮೊದಲಿಗೆ ನಿಮ್ಮ BLO ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನಾವಿಲ್ಲಿ ನೋಡ್ಬೋದು, ಎಡಭಾಗದಲ್ಲಿ DSE ಅಂತೇಳಿದೆ. ಆ ಒಂದು ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪುನಃ ಮೂರು ಆಪ್ಷನ್ಗಳನ್ನು ನೋಡ್ಬೋದು. ಫಸ್ಟ್ ಒನ್ DSE identified ಅಂತೇಳಿದೆ, second one check list submission ಅಂತಿದೆ, third one request format A collection ಅಂತೇಳಿದೆ. ಮೂರು ಆಪ್ಷನ್ ಇದೆ. ಫಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ನಾವಿಲ್ಲಿ ನೋಡ್ಬೋದು, ಮೇಲ್ಭಾಗದಲ್ಲಿ ಮೂರು ಟ್ಯಾಬ್ಗಳಿದೆ. DSE within part ಅಂತೇಳಿ, ಹಾಗೆಯೇ DSE across part ಅಂತೇಳಿದೆ, ಹಾಗೆಯೇ DSE across assembly constituency ಅಂತೇಳಿ ಇದೆ. ಅಂದರೆ ಮೂರು ಟ್ಯಾಬ್ಗಳಿದೆ. ಫಸ್ಟ್ ಒನ್ ಇದೆಯಲ್ಲ, ನಮ್ಮ ಮತಗಟ್ಟೆಯಲ್ಲಿ ಎಷ್ಟು ಈ ರೀತಿಯ ಡೆಮೋಗ್ರಾಫಿಕ್ ಸಿಮಿಲರ್ ಎಂಟ್ರೀಸ್ ಇದೆ ಅಂತೇಳಿ. ಸೆಕೆಂಡ್, ನಮ್ಮ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಷ್ಟು ಈ ರೀತಿಯ ಸಿಮಿಲರ್ ಎಂಟ್ರೀಸ್ ಇದೆ ಅಂತೇಳಿ. ಥರ್ಡ್ ಒನ್ ಇದೆಯಲ್ಲ, ನಮ್ಮ ವಿಧಾನಸಭಾ ಕ್ಷೇತ್ರದಿಂದ ಹೊರಗೆ ಬೇರೆಯ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟಿದೆ ಅಂತೇಳಿ ನಾವಿಲ್ಲಿ ನೋಡ್ಕೊಳ್ಳೋದು. ಸ್ನೇಹಿತರೆ, ಕೆಲವೊಂದು ಮತಗಟ್ಟೆಯಲ್ಲಿ ಈ ಮೂರಲ್ಲೂ ಕೂಡ ಇರೋದಿಲ್ಲ. DSE across the ಪಾರ್ಟಲ್ಲಿ ಒಂದು ಎರಡು ಇರ್ಬೋದು, ಅಥವಾ DSE across the assembly ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರ್ಬೋದು. ಇದರಲ್ಲಿ ಸಾಕಷ್ಟಿದೆ. ಓಕೆ, ಫಸ್ಟ್ ಒನ್ನಲ್ಲಿ ಏನು ಹೇಳುತ್ತೆ ಅಂತ ಹೇಳಿದರೆ, ನಮ್ಮ ಮತಗಟ್ಟೆಯಲ್ಲಿ ಯಾರು ಡಬಲ್ ಎಂಟ್ರೀಸ್ ಇರ್ತಾರೋ ಅದು ಇಲ್ಲಿ ಡಿಸ್ಪ್ಲೇ ಆಗ್ತದೆ. ನಾನು ಇಲ್ಲಿ ಉದಾಹರಣೆಗೆ ಹೇಳ್ತಾ ಇರ್ತಕ್ಕಂಥ ಮತಗಟ್ಟೆಯಲ್ಲಿ DSE within ಪಾರ್ಟಲ್ಲಿ ಎರಡಿದ್ದಾವೆ. ಎರಡು ವಿತಿನ್ ಪಾರ್ಟು ಈ ಒಂದು ಸಿಮಿಲರ್ ಎಂಟ್ರೀಸ್ ಇದೆ. ನಾವಿಲ್ಲಿ ನೋಡ್ಬೋದು, ಕ್ಲಸ್ಟರ್ ID ಅಂತೇಳಿದೆ. ಅವೆರಡಕ್ಕೂ ಕೂಡ ಒಬ್ಬೊಬ್ಬರಿಗೆ ಒಂದೊಂದೇ ಕ್ಲಸ್ಟರ್ ID ಇರ್ತದೆ. ಅಂದರೆ ನಮ್ಮ ಪಾರ್ಟಲ್ಲೇ ಇದ್ದಾರೆ, ಹಾಗಾಗಿ ಒಂದೇ ಕ್ಲಸ್ಟರ್ ID ಇರ್ತದೆ. ಒಂದು ಉದಾಹರಣೆಯಾಗಿ ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಾವು ನೋಡೋದಾದರೆ, ಮೊದಲಿಗೆ ಈ ಡೆಮೋಗ್ರಾಫಿಕ್ ಸಿಮಿಲರ್ ಎಂಟ್ರೀಸ್ ಅಂದರೆ ಏನು ಅಂತೇಳಿ ನೋಡೋದಾದರೆ, ಮತದಾರರ ಹೆಸರು, ಹಾಗೆಯೇ ರಿಲೇಟಿವ್ ನೇಮ್, ಹಾಗೆಯೇ ರಿಲೇಷನ್ ಟೈಪ್, ಹಾಗೆಯೇ ವಯಸ್ಸು, ಇದೆಲ್ಲವೂ ಕೂಡ ಸೇಮ್ ಇದ್ದರೆ ಅದನ್ನು ಸಿಮಿಲರ್ ಎಂಟ್ರೀಸ್ ಅಂತೇಳಿ DSE ಅಂತೇಳಿ ಕರೆಯಲಾಗ್ತದೆ. ಯಾವ ಪಾರ್ಟಲ್ಲಾದರೂ ಆಯಿತು, ಯಾವ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಾದರೂ ಆಯಿತು, ಸೇಮ್ ಡಿಟ್ಟೋ ನೇಮ್ಸ್ ಇದೆ, ಹಾಗೆಯೇ ಡಿಟ್ಟೋ ರಿಲೇಷನ್ ಟೈಪ್ ಇದೆ, ಹಾಗೆಯೇ ಡಿಟ್ಟೋ ರಿಲೇಷನ್ ನೇಮ್ ಇದೆ, ಹಾಗೆಯೇ ವಯಸ್ಸು ಕೂಡ ಸೇಮ್ ಇದೆ. ಈ ರೀತಿ ಇರ್ತಕ್ಕಂಥವನ್ನ ಇಲ್ಲಿ ಡೆಮೋಗ್ರಾಫಿಕ್ ಸಿಮಿಲರ್ ಎಂಟ್ರೀಸ್ ಅಂತೇಳಿ ತೋರಿಸಲಾಗ್ತದೆ. ಇಲ್ಲಿ ನಮ್ಮ ಪಾರ್ಟಲ್ಲೇ ಇಲ್ಲಿರೋದ್ರಿಂದ ಇವೆರಡಕ್ಕೂ ಕೂಡ ಕಲರ್ ಇದೆ, ಬ್ಲೂ ಕಲರ್ ಬಂದಿರ್ತದೆ. ಓಕೆ, ನಾವಿದನ್ನು ನೋಡಿಕೊಂಡು ಚೆಕ್ ಮಾಡಿಕೊಂಡು ಯಾವುದು ಸರಿಯಾಗಿದೆಯೋ ಅದನ್ನು ಉಳಿಸ್ಕೋಬೇಕಾಗ್ತದೆ. ಯಾವುದು ತಪ್ಪಾಗಿದೆಯೋ, ಯಾವುದು ಡಬಲ್ ಎಂಟ್ರಿ ಇದೆಯೋ, ಯಾವುದನ್ನು ನಾವು ರಿಮೂವ್ ಮಾಡಬೇಕಾಗಿದೆಯೋ ಅದಕ್ಕೆ ನಾವು ಫಾರ್ಮ್ ನಂಬರ್ 7 ಹಾಕಿ ಡಿಲೀಟ್ ಮಾಡಬೇಕಾಗ್ತದೆ.
ಮತದಾರರ ಎಲ್ಲ ಮಾಹಿತಿ ಸೇಮ್ ಇರ್ತದೆ, ಆದರೆ ಎಪಿಕ್ ನಂಬರ್ ಮಾತ್ರ ಬೇರೆ ಇರ್ತದೆ. ಓಕೆ, ಇದೇ ರೀತಿ ನೀವು ಕ್ಲಿಕ್ ಮಾಡಿಕೊಂಡು ನೋಡ್ಕೊಳ್ಳಿ, ನಿಮ್ಮ ಮತಗಟ್ಟೆಯಲ್ಲಿ ಯಾರು ಈ ರೀತಿ ಸಿಮಿಲರ್ ಇದ್ದಾರೆ, ಒಂದೇ ಮಾಹಿತಿ ಹೊಂದಿರತಕ್ಕಂತಹ ಮತದಾರರಿದ್ದಾರೆ ಅಂತೇಳಿ ನೀವು ಚೆಕ್ ಮಾಡ್ಕೊಳ್ಳಿ. ಇದು ಫಸ್ಟ್ ಒನ್ ಏನಿದೆಯೋ ಇದು ಜಸ್ಟ್ DSE identified ಅಂತೇಳಿ, ಅಂದರೆ ನಮ್ಮ ಮತಗಟ್ಟೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತೇಳಿ ಇದು ನೋಡ್ಕೊಳ್ಳಿಕ್ಕಷ್ಟೇ. ಹಾಗೆಯೇ ಸೆಕೆಂಡ್ ಒನ್ ಅಕ್ರಾಸ್ the ಪಾರ್ಟಲ್ಲಿ ನಾವು ನೋಡೋದಾದರೆ ಇದರಲ್ಲೂ ಅಷ್ಟೇ ನೀವು ಕ್ಲಿಕ್ ಮಾಡ್ಕೊಂಡು ಸ್ನೇಹಿತರೆ, ಇಲ್ಲಿ ನಾವು ನೋಡ್ಬೋದು ಮತದಾರರ ಹೆಸರು, ಹಾಗೆಯೇ ವಯಸ್ಸು, ಹಾಗೆಯೇ ರಿಲೇಷನ್ ನೇಮ್, ಹಾಗೆಯೇ ರಿಲೇಷನ್ ಟೈಪ್ ಎಲ್ಲ ಸೇಮ್ ಇರ್ತಕ್ಕಂಥದ್ದನ್ನು ಇಲ್ಲಿ ಕೊಡಲಾಗಿರ್ತದೆ. ಓಕೆ, ಫಸ್ಟ್ ಒನ್ ಇದೆಯಲ್ಲ ಅದು ಕಲರ್ ಇರ್ತದೆ, ಬ್ಲೂ ಕಲರ್ ಬ್ಯಾಕ್ಗ್ರೌಂಡಲ್ಲಿ ಇರ್ತದೆ, ಅದು ನಮ್ಮ ಮತಗಟ್ಟೆಗೆ ಸಂಬಂಧಪಟ್ಟಿದ್ದು ಅಂತೇಳಿ. ಸೆಕೆಂಡ್ ಒನ್ ಇರ್ತದಲ್ಲ ಅದು ವೈಟ್ ಬ್ಯಾಕ್ಗ್ರೌಂಡಲ್ಲಿ ಇರ್ತದೆ. ನಾವಿಲ್ಲಿ ನೋಡ್ಬೋದು ಯಾವ ಒಂದು ಪಾರ್ಟ್ ನಂಬರಲ್ಲಿ ಈ ಒಂದು ಮತದಾರರು ಇದ್ದಾರೆ ಅಂತೇಳಿ ನಾವು ನೋಡ್ಕೋಬೇಕು. ಫಸ್ಟ್ ಒನ್ ನೋಡ್ಕೊಳ್ಳಿ, ಹಾಗೆ ಸೆಕೆಂಡ್ ಒನ್ ನೋಡ್ಕೊಳ್ಳಿ. ಆ ಮತದಾರರು ನಮ್ಮ ಮತಗಟ್ಟೆಗೆ ಸಂಬಂಧಪಟ್ಟವರ ಅಥವಾ ಬೇರೆ ಮತಗಟ್ಟೆಗೆ ಸಂಬಂಧಪಟ್ಟವರ ಅಂತೇಳಿ ನೋಡಿಕೊಂಡು ನಾವು ಆ ಮತದಾರರನ್ನ ನಾವು ಒರಿಜಿನಲ್ಲ, ಯಾವ ಮತಗಟ್ಟೆಯಲ್ಲಿ ಅವರು ಉಳಿಸ್ಕೊಳ್ತಾರೆ, ಎರಡು ಕಡೆನೂ ಒಬ್ಬರೇ ಮತದಾರರ ಅಂತೇಳಿ ನಾವು ನೋಡಿಕೊಂಡು ವೆರಿಫೈಯನ್ನು ಮಾಡಬೇಕಾಗ್ತದೆ. ಇದು ಕೂಡ ಚೆಕ್ ಮಾಡ್ಕೊಳ್ಳಿಕ್ಕೋಸ್ಕರ ಈ ಮಾಹಿತಿನ ನಾವು ನೋಡ್ಕೋಬೋದು. ಓಕೆ, ಯಾವ ಸಿಮಿಲರ್ ಎಂಟ್ರೀಸ್ ಇದೆ ಅಂತೇಳಿ. ಓಕೆ, ಹಾಗೆಯೇ ನಾವು ಆ ಮತದಾರರಿಗೆ ಈ ಒಂದು ಇನ್ಫಾರ್ಮೇಷನ್ ಕೂಡ ತಲುಪಿಸ್ಬೋದು. ಹಾಗೆಯೇ ಚುನಾವಣಾ ಶಾಖೆಯಿಂದ ಈ ಒಂದು ಮಾಹಿತಿ ಕೂಡ ಪೋಸ್ಟ್ ಮೂಲಕ ಆ ಒಂದು ಮತದಾರರಿಗೆ ನೇರವಾಗಿ ಕಳಿಸಲಾಗಿರ್ತದೆ. ಆಗ ಆ ಮತದಾರರು ಏನಾದರೂ ಎರಡು ಕಡೆ ನೋಂದಣಿಯಾಗಿದ್ದಲ್ಲಿ ಒಂದು ಭಾಗದಲ್ಲಿ ಅವರು ಉಳಿಸ್ಕೋಬೇಕು, ಅವರು 7ಅನ್ನು ಸಬ್ಮಿಟ್ ಮಾಡಬೇಕಾಗ್ತದೆ. Okay, DSE across the assembly ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಕೂಡ ಇದೇ ರೀತಿ ನೀವು ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಮ್ಮ ಮತದಾರರ ಮಾಹಿತಿ ಇರ್ತದೆ. ಹಾಗೆಯೇ ಬೇರೆ ಯಾವ್ಯಾವ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇದೇ ಮಾಹಿತಿ ಇರ್ತಕ್ಕಂತಹ ಮತದಾರರು ಇದ್ದಾರೆ ಅಂತೇಳಿ ನಾವು ನೋಡ್ಕೋಬೋದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಫಸ್ಟ್ ಒನ್ ಇದೆಯಲ್ಲ DSE identified, ಅಂದರೆ ನಮ್ಮ ಮತಗಟ್ಟೆಯಲ್ಲಿ ಎಷ್ಟು ಈ ರೀತಿಯ ಎಂಟ್ರೀಸ್ ಇದೆ ಅಂತೇಳಿ ನೋಡ್ಕೊಳ್ಳಿಕ್ಕೆ ಈ ಒಂದು ಆಪ್ಷನ್ನ ನಾವು ಯೂಸ್ ಮಾಡ್ತೀವಿ. ಹಾಗೆಯೇ ಸೆಕೆಂಡ್ ಒನ್ ಇದೆಯಲ್ಲ ಚೆಕ್ ಲಿಸ್ಟ್ ಸಬ್ಮಿಷನ್ ಅಂತ ಇದೆಯಲ್ಲ, ಇದರಲ್ಲಿ ನಾವು ಸಬ್ಮಿಷನನ್ನು ಮಾಡಬೇಕಾಗ್ತದೆ. ಚೆಕ್ ಲಿಸ್ಟನ್ನು ಇಲ್ಲಿ ಪೆಂಡಿಂಗ್ ಇದೆ, ಕಂಪ್ಲೀಟೆಡ್ ಅಂತೇಳಿದೆ. ಹೇಗೆ ನಾವು ಚೆಕ್ ಲಿಸ್ಟನ್ನು ಸಬ್ಮಿಷನ್ ಮಾಡೋದು ಅಂತಕ್ಕಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಹಾಗೆಯೇ ರಿಕ್ವೆಸ್ಟ್ ಫಾರ್ಮ್ಯಾಟ್ ಎ ಕಲೆಕ್ಷನ್ ಅಂತ ಇದೆಯಲ್ಲ, ಇದಕ್ಕೂ ಸಂಬಂಧಪಟ್ಟಂತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯನ್ನು ನೋಡೋಣ. Thank you.